ಇಂಗ್ಲೀಷ್ ಮೆಡಿಸಿನ್ ಕೂಡ ಬೇಕು ಎಮರ್ಜೆನ್ಸಿ ಕ್ವಿಕ್ ಗೆ ಈಗ ನಾನು ಹೊರಗೆ ಹೋಗುವಾಗ ನಾನು ಯಾರಾದರೂ ಕಾರ್ ಅಡಿಯಲ್ಲಿ ಹಾಕಿದ್ರು ನಾನು ಅಲ್ಲಿ ಹೋಗಿ ನಾನು ಯೋಗ ಮಾಡ್ತೇನೆ ನಾನು ಗೋಮೂತ್ರ ಕೊಡಿತೇನಾದ್ರೂ ಆಗೋದಿಲ್ಲ ಆವಾಗ ನಾನು ಎಲುಬು ಕಟ್ಲಿಕ್ಕೆ ಯಾರಾದ್ರೂ ಬೇಕು ಎಲುಬು ಕಟ್ಟಿದ ನಂತರ ಅದನ್ನು ಬೇಗ ಗುಣ ಮಾಡ್ತೇನೆ ಅಂತ ಹೇಳಲಿಕ್ಕೆ ಗೊತ್ತು ನನಗೆ ಕಟ್ಟಬೇಕಲ್ಲ ಎಲುಬನ್ನು ಅದಕ್ಕೆ ಡಾಕ್ಟರ್ ಬೇಕು ಅಥವಾ ಈಗ ನಾನು ಅಲ್ಲಿ ಹೋಗ್ತಾರೆ ಯಾರಾದ್ರೂ ಮತ್ತೆ ತಪ್ಪಿ ಬಿದ್ದು ಬಿಟ್ರು ಅವರನ್ನು ನೋಡ್ಲಿಕ್ಕೆ ಒಂದು ಎಮರ್ಜೆನ್ಸಿ ಬೇಕು ಸೊ ಎಮರ್ಜೆನ್ಸಿ ಗೆ ವೆಸ್ಟರ್ನ್ ಮೆಡಿಸಿನ್ ಬೇಕು ಆದ್ರೆ ಅದು ಬರೇ ಟೂ ಪರ್ಸೆಂಟ್ ಈ ಲೋಕದಲ್ಲಿ ನೂರು ಜನರಿಗೆ ಕಾಯಿಲೆ ಬಂದರೆ ಎಮರ್ಜೆನ್ಸಿ ರಟ್ಟಿ ಎರಡೇ ಜನರಿಗೆ ಬಾಕಿ ಉಳಿದ ತೊಂಬತ್ತೆಂಟು ಜನರಿಗೆ ನಮ್ಮಲ್ಲಿ ಅದ್ಭುತವಾದ ಔಷಧಿಗಳಿವೆ ಏನು ಖರ್ಚಿಲ್ಲ ಫ್ರಾನ್ಸ್ನಲ್ಲಿ ಬಹಳ ಕಷ್ಟದಲ್ಲಿರುವಾಗ ಅವರು ಒಂದು ಚೈನೀಸ್ ಮೆಡಿಸಿನ್ ಹಾಸ್ಪಿಟಲ್ ಮಾಡಿದ್ರು ಪ್ಯಾರಿಸ್ನಲ್ಲಿ ನೂರು ಬೆಡ್ಡಿನ ಚೈನೀಸ್ ಮೆಡಿಸಿನ್ ಹಾಸ್ಪಿಟಲ್ ಮಾಡಿ ಈಗ ಪ್ಯಾರಿಸ್ನ ಹೋಲ್ ಫ್ರಾನ್ಸ್ನ ಆರೋಗ್ಯದ ಖರ್ಚಿನ ಐವತ್ತು ಶೇಕಡ ಉಳಿಸಿದ್ರು ಅವರು ಗೊತ್ತಾಯ್ತಾ ಹಾಗಾಗಿ ಅನಾವಶ್ಯಕವಾಗಿ ನಾವು ಪೇಷಂಟ್ಸ್ ಅನ್ನು ಆಸ್ಪತ್ರೆಗೆ ಕಳಿಸಿ ಅವರನ್ನು ಕಷ್ಟ ಮಾಡಿ ನಾನು ಯಾವಾಗಲೂ ಹೇಳುದು ನಮ್ಮ ಒಬ್ಬ ಸ್ಟೂಡೆಂಟ್ ಒಂದಿವಸ ಹೇಳಿದ ನಾನು ಕೇಳಿದೆ ಯಾರಪ್ಪ ಪೇಷಂಟ್ ಅಂದ್ರೆ ಯಾರು ಅಂತ ಏನ್ ಹೇಳಿದ ಗೊತ್ತಾ ಅ ಮ್ಯಾನ್ ಹೂ ಕಮ್ಸ್ ಟು ಸಿ ಎ ಡಾಕ್ಟರ್ ಬಿಕಮ್ಸ್ ಅ ಪೇಶೆಂಟ್ ಅಂತ ಹೇಳಿದ ಶಾಕ್ ಆಯ್ತಾ ನಿಮಗೆ ಅದ್ರ ಸತ್ಯ ನಾನು ಆವಾಗ ಹೇಳ್ತಾ ಇದ್ದೆ ನಮ್ಮ ಹತ್ರ ನಾರ್ಮಲ್ ಅಂತ ಇಲ್ಲ ಆವ್ರೇಜ್ ಇರುವುದು ಅದನ್ನ ನಾವು ನಾರ್ಮಲ್ ಮಾಡಿದ್ದೇವೆ ಅಲ್ಲಿ ಫಾಲ್ಸ್ ಪಾಸಿಟಿವ್ ಆಗ್ತದೆ ನೀವು ನೂರು ಜನ ಆಸ್ಪತ್ರೆಗೆ ಹೋಗಿ ಚೆಕ್ಅಪ್ ಅಂತ ಹೇಳಿದ್ರೆ ಐನೂರು ಪೇಷಂಟ್ಸ್ ಹೊರಗೆ ಬರ್ತಾರೆ ಆಸ್ಪತ್ರೆಗೆ ಹೋದವ ಪೇಶೆಂಟ್ ಆಗಿ ಬರ್ತಾನೆ ಅವನಿಗೆ ಇನ್ನೊಂದು ಪ್ರಶ್ನೆ ಕೇಳುತ್ತೆ ವೆನ್ ವಿಲ್ ಇ ಬಿಕಮ್ ಎ ಮ್ಯಾನ್ ಏನಂತ ಅವನು ಯಾವಾಗ ಮನುಷ್ಯ ಆಗ್ತಾನೆ ಅಂತ ಹುಡುಗ ಏನು ಹೇಳಿದಾಗ ಗೊತ್ತಾ ರೇರ್ಲಿ ಎವರ್ ಇಫ್ ಎವರ್ ಆಗುದೇ ಇಲ್ಲ ಪರ್ಮನೆಂಟ್ ಅವನು ಯಾಕೆಂದ್ರೆ ಔಷಧಿ ಕೊಟ್ಟರುಗಳು ಹೇಳ್ತಾರೆ ಡಾಕ್ಟ್ರು ಲೈಫ್ ಲಾಂಗ್ ಬಿಟ್ಟರೆ ಎಲ್ಲ ನಿಮ್ಮ ಬ್ಲಡ್ ಪ್ರೆಷರ್ ಮೇಲೆ ಬಿಡ್ತದೆ ಯಾಕಂದ್ರೆ ಅವ್ರಿಗೆ ಕಂಪೆನಿಯವರು ಹೇಳಿಕೊಡ್ತಾರೆ ಹಾಗೆ ಮಾಡಿ ಅಂದ್ರೆ ಅವ್ರು ತೆಕ್ಕೊಳ್ಳಿದ್ರೆ ಇವಾಗ ಲಾಭ ಇಲ್ಲ ಸೊ ಇಂಟಿಗ್ರೇಟೆಡ್ ಸಿಸ್ಟಮ್ ಇದಕ್ಕೆ ನಾನು ಹೇಳುದು ಮೆಟಾ ಮೆಡಿಸಿನ್ ಅಂತ ಮೆಟಾ ಮೆಡಿಸಿನ್ ಅಂದ್ರೆ ಅರಿಸ್ಟಾಟಲ್ ಏನ್ ಬರದ ಫಿಸಿಕ್ಸ್ ಬರದ ಮೊದಲಿಗೆ ಮತ್ತೆ ಸೈಕಾಲಜಿ ಬರದ ಸೈಕಾಲಜಿನ ಫಿಸಿಕ್ಸ್ ನಂತರ ಬರೋದಕ್ಕೆ ಮೆಟಾ ಫಿಸಿಕ್ಸ್ ಅಂತ ಹೇಳಿದ್ರು ಸೈಕಾಲಜಿಗೆ ಮೆಟಾ ಅಂದ್ರೆ ನಂತರ ಸೊ ಈಗ ಮೆಟಾ ಮೆಡಿಸಿನ್ ಮಾಡಿದ್ದೇನೆ ಅದನ್ನು ಪಬ್ಲಿಷ್ ಮಾಡಿದ್ದೇನೆ ನಾನು ಅದರ ವಿಷಯ ಕೂಡ ಎಲ್ಲ ಬಾರಿ ಬಾಕಿ ದೇಶದಲ್ಲಿ ಕರೀತಾರೆ ನಮ್ಮ ದೇಶದಲ್ಲಿ ಯಾರು ಕರೆಯುತ್ತಿಲ್ಲ ನಮ್ಮ ಸರ್ಕಾರದವರಿಗೆ ಇದು ಬೇಡ ಆದರೆ ನಿಜವಾಗಿ ಇರುವುದು ಇದರಲ್ಲಿ ಭವಿಷ್ಯ ಇರುವುದು ಇದರಲ್ಲಿ